ಎಲ್ಲರೂ ಭಯ ಕುಂತಾರೆ ಇನ್ನ.
ಕಟ್ ಮಾಡೋದು, ಕಟ್ ಮಾಡೋದು.
ಹಿಡಿತಾಳೆ.
ನನ್ನ ನೀನು ಗೆಲ್ಲಲಾರೆ.
5 ಗಂಟೆಗೆ ಎಬ್ಸಿ. ವೀರೇಶ್ ನೋಡ್ರಿ ಎಷ್ಟು ಕ್ಯೂಟ್ ಕಾಣಕತ್ತಾನ.
ಗಂಗಾದೋಣಿ ಗೊತ್ತ ಕಾಣ್ತಿಲ್ಲ.
ಸಿಂಪಲ್ ಆಗಿ ರೆಡಿ ಆಗಿನಿ. ಕಾಶ್ಮೀರಕ್ಕೆ ಬಂದಂಗ ಆಗೈತಿ. ಕಾಶ್ಮೀರಕ್ಕೆ ಬಂದೀವಿ ನೋಡಿ.
ರೀಲ್ಸ್ ಮಾಡ್ತಿದ್ದಾರೆ ಫ್ರೆಂಡ್ಸ್.
ಏನ್ರಿ ಮದ್ವೆನಾ? ಒಂದೆರಡು ರೀಲ್ಸ್ ಮಾಡ್ಕೊಂಡ್ನೇರಿ ಇಲ್ಲೇ ಕುಂತು. ಎಲ್ಲರೂ ಭಯ ಕುಂತಾರ, ಇನ್ನ ಬರವಲ್ರ ಅಂತಂದು. ನಮ್ಮ ವೀರೇಶ ಸಿಟ್ಟಿಗೆದ್ದಾನ.
ಏ ಇದು ಮಕ್ಕಳು.
ಅಯ್ಯವ್ವ, ಹೆಂಗ್ ಮರ್ಯಾದೆ ತೆಗಿತಾಳೆ ಇವಳು. ಅಕ್ಕ, ಹೇರ್ ಸ್ಟ್ರೈಟ್ನಿಂಗ್ ಮಾಡಿ ನಾನು ನಿಮ್ಮ ಮಾಮಿ.
ಆಫ್ ಮಾಡಿ, ಆಫ್ ಮಾಡಿ, ಬಾ ಒಳ್ಳೆ ಬರೋಣ. ಇಲ್ಲ, ಟಿಫನ್ ಮಾಡಿ.
ಟಿಫನ್ ಮಾಡಕ್ ಹೊಂಟಿವಿ ಫ್ರೆಂಡ್ಸ್ ಇವಾಗ. ನೆನ್ನೆ ಹೋಗಿದ್ವಲ್ಲ, ಅಲ್ಲೇ ಹೊಂಟಿವಿ. ಚಲೋ ಇತ್ತು, ಹಂಗಾಗಿ ಅಲ್ಲೇ ಹೊಂಟಿವಿ. ಇವತ್ತಂತೂ ನಾ ಇಡ್ಲಿ ಆರ್ಡ್ರ್ ಮಾಡೋದು. ನಮ್ಮ ಮಮ್ಮಿ ಹೆಂಗ್ ರೆಡಿ ಆಗ್ಯಾರ? ನಮ್ಮ ಮಮ್ಮಿ ಸಿಂಪಲ್.
ಲಿಯೋ, ಈ ಕಟ್ ಮಾಡಿ, ಕಟ್ ಮಾಡೋದು, ಕಟ್ ಮಾಡೋದು.
ಇದು ನಾನ್ ಸೆನ್ಸ್ ಫೆಲ್ ಅವಾಗಿಂದ ನಮ್ಮನೆ ಫಾಲೋ ಮಾಡ್ತಾ ಇದೆ ಫ್ರೆಂಡ್ಸ್. ನಾವೆಲ್ಲ ಹೋಗ್ತೀವಿ, ಅಲ್ಲೇ ಬರ್ತಾ ಇದೆ.
ಜಿದ್ದಾಜಿದ್ದಿ ಜಿದ್ದಾಜಿದ್ದಿ ನಡೀತಾ ಇದೆ ಯೂಟ್ಯೂಬ್ ಮಾಡೋದು.
ನಾಚಿಕೆ ಆಗಲ್ವಾ ಫ್ರೆಂಡ್ಸ್ ನಿಮ್ಗೆ?
ನೋಡಿ, ಇದೇ ತರ ಒಂದು ಯೂಟ್ಯೂಬ್ ಬ್ಲಾಗ್ ಮಾಡ್ತೀನಿ.
ನಾವು ವ್ಲಾಗ್ ಸ್ಟಾರ್ಟ್ ಮಾಡಿ
ಹೆಂಗ ಈಗ ಯಾವಾಗ ಯಾವಾಗ ಕ್ಯಾಮ್ರಾ ಹಿಡಿತಾಳೆ.
ನೋಡಿ ಫ್ರೆಂಡ್, ನನ್ನ ನೀನು ಗೆಲ್ಲಲಾರೆ ತಿಳಿದು
ಒಲಿದು ತಿಳಿದು ಛಲವೇ ತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗುವೆ. ನನ್ನಂತ ಹೆಣ್ಣಿಂದ ಸೋಲೋಕೆ ಆಸೆ ನಿನಗೆ. ಏ ನಾಗವಲ್ಲಿ, ಇವ ಅಣ್ಣ ಒಂದೊಂದಲ್ಲ ಅಣ್ಣ ಇವ್ರದ್ದು ಅಂತ ಐತಲ್ಲ ಡೈಲಾಗ್, ಅದು ಮ್ಯಾಚ್ ಆಗತ್ತೆ ನೋಡ. ಅವನ ಹಂಗೆ ನೋಡಕತ್ತಿದ್ನ.
ಭಾಳ ಓವರ್ ಮಾಡ್ತಾನ್ರಿ. ಒಂದು ವಿಡಿಯೋ ಮಾಡಲ್ಲ, ಐಫೋನ್ ತಗೊಂಡನ, ಮತ್ತೆ ಒಂದು ವ್ಲಾಗ್ ಮಾಡಲ್ಲ ಚಂದ.
ಥೂ, ನಿನ್ ಮಗ್ಗಿಷ್ಟು ಹೋಗ ಹೋದ.
ಹ್ಞೂ, ನಿನ್ನ ಒಂದು ಮತ್ತೆ ಐಫೋನ್ ನಂಗರ ಕೊಡು ವೀರ.
ಇಲ್ಲಿ ಬಂದ್ ನೋಡ್ರಿ, ನಮ್ಮನ್ನ 5 ಗಂಟೆಗೆ ಎಬ್ಸಿ ಈಗ 7 ಗಂಟೆ ಆಗೈತಿ. ನಾವ್ ಯಾವ ಹೊತ್ತಾತ್ ರೆಡಿಯಾಗಿ ಇನ್ನ ಬರಾತಿಲ್ಲ.
ಅಲ್ಲಿ ಮಳೆ ಬರಕತ್ತೈತಿ, ಮಳೆ ಬರಕತ್ತಂತ ನಾನು ವೇಟ್ ಮಾಡ್ತಿದ್ದೆ. ಇಲ್ಲಾಂದ್ರೆ 5 ಗಂಟೆಗೆ
ನಾವ್ ಹೆಂಗ ಬೈದಾಡ್ಯಾರ ಗೊತ್ತಾ ಇವ್ರು?
ಅಲ್ಲ, 5 ಗಂಟೆಗೆ ಎದ್ದಿರೋದೇ ಇವತ್ತು ದೊಡ್ಡ.
ಮಲ್ಗಿವಿ. ಥೂ, ಆಕ್ಚುಲಿ ಇದು ಚೆನ್ನಾಗಿರೋದಂತ ಏನೇನೋ ಡೈಲಾಗ್ ಹೇಳ್ಕೊಂಡು.
ಲೇ, 5 ಗಂಟೆ ಎದ್ದಿದ್ದು ಹೋಗುವಾಗ ಆಕ್ಚುಲಿ 5 ಗಂಟೆಗೆ ಇತ್ತು ಅಲ್ಲ. ಮಳೆ ಬರೋದು ಹೆಂಗಿದೆ?
ಮಾಮ, ನಿನಗೈತಲ್ಲ, ನಾನೇನೇ ಹೇಳಂಗಿಲ್ಲ.
ಮಳೆ ಎಲ್ಲಿ ನಡ್ಕೊಂಡು ಹೋಗ್ತೀವಿ? ಅಮೂಲ್ಯ ಹೇಳ, ಅಮೂಲ್ಯ, ಮಳೆ ಬರಕತ್ತಲ್ಲ, ನಿಮ್ಮ ಫ್ರೆಂಡ್ಸ್ಗೆ ಹೇಳಲ್ಲ ಪಾಪ.
ಫ್ರೆಂಡ್ಸ್, ಮಳೆ ಮಳೆ ಬರೋ
ಫ್ರೆಂಡ್ಸ್, ಮಳೆ ಬರ್ತಾ ಇದೆ, ಏನ್ ಮಾಡಕ್ಕಾಗತ್ತೆ?
ಮಳೆ ಇಲ್ಲ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಮಳೆ ಇಲ್ಲ, ಮಳೆ ಇಲ್ಲ ಗಾಯ್ಸ್.
ನಮ್ಮ ಚಿಕ್ಕಪ್ಪ ಏನ್ ಮಾಡ್ಬೇಕಂತ ಹೇಳು. ನೋಡಿ ಫ್ರೆಂಡ್ಸ್, ಅಲ್ಲಿ ಕೆಳಗಡೆ ನೋಡಿ, ನೀರು ಹೆಂಗ್ ನಿಂತಿದೆ ನೋಡಿ ಫ್ರೆಂಡ್ಸ್.
ಚೂರು ಅವಾಗ್ಲೇ ಬಂದಿದ್ ಬೆಳಗ ಮುಂಜಾನೆ.
ಗೈಸ್, ಜೋರ್ ಬಂದಿದ್ ಗೈಸ್.
ಗೈಸ್, ನಮ್ಮ ಚಿಕ್ಕಪ್ಪಗೆ ಹೇಳಿ, ನಮ್ಮ ಚಿಕ್ಕಪ್ಪಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಸರ್ಪ್ರೈಸ್ ಮಾಡಿ ಫ್ರೆಂಡ್ಸ್.
ಸಕ್ರೈಸ್ ಮಾಡ್ರಿ, ಹೆಂಗಾರ ಮಾಡಿ.
ಸಕ್ಕರೆ ಸಕ್ಕರೆ ತಿನ್ರಿ ಫ್ರೆಂಡ್ಸ್.
ನಮ್ ವೀರೇಶ್ ನೋಡ್ರಿ ಎಷ್ಟು ಕ್ಯೂಟ್ ಕಾಣಕತ್ತಾನ.
ಹ್ಮ್.
ನಾನೇ ಎಷ್ಟು ಚಂದ ಕಾಣಕುಂತೀನಿ, ಬಟ್ ಹೇರ್ ಸ್ಟೈಲ್ ನಂಗೆ ಮ್ಯಾಚ್ ಆಗೋತು.
ಹೌದಪ್ಪ, ಆಮೇಲೆ ಹಿಂಗಿರಲ್ಲ.
ಇರಲ್ಲ. ಯಾರು ನೀನಾ? ನೀನಾ? ಅದೇ ನಮ್ಮ ರೂಮ್ ಅಲ್ಲೇ ಐತಿ, ಇವ್ರ ರೂಮ್ ಇಲ್ಲೇ ಇದೆ.
ಹ್ಮ್.
ಅಯ್ಯ ನೋಡ್ರಿ, ಇತ್ತ ಎಷ್ಟು ಲಾಡ್ ಮಾಡ.
ಹಾಯ್ ಫ್ರೆಂಡ್ಸ್, ಈಗ ಟಿಫನಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಹೇಳಿದ್ದೀನಿ ಫ್ರೆಂಡ್ಸ್, ಇದೆಲ್ಲ 5 ಗಂಟೆ ಕೆಪ್ಸಿ ಈಗ ರೆಡಿ ಆದಲ್ಲಿ ಇಲ್ಲಿಗೆ ಬಂದಿದೆ ಫ್ರೆಂಡ್ಸ್.
ಹೇಳಿದೀವಿ ಫ್ರೆಂಡ್ಸ್,
ಅವ್ರು ಯಾವ್ದಾರ
5 ಗಂಟೆಗೆ ಇದ್ರೇನೆ ಇಲ್ಲಿಗೆ ಆಗಿದ್ದಾರೆ ಫ್ರೆಂಡ್ಸ್. ಇವರು ಇನ್ನೇನಾದ್ರು 8-9 ಗಂಟೆ ಅಂದ್ರೆ 12 ಗಂಟೆ ಇಲ್ಲೇ ಇರೋದು.
ನೋಡಿ, ಫೈನಲ್ ಆಗಿ ದೆವ್ವ ಕಣ್ಣಂಗ್ ಕಾಣಕತ್ತೀನಲ್ರಿ.
ದೇವರಿಲ್ಲ ಏನಿಲ್ಲ, ಗೋವಿಂದ ಗೋವಿಂದ ನೋಡಿ.
ಇವರ ಆಗಮನ ಆಗುತ್ತಿದೆ ಇಲ್ಲಿ. ಏನು
ಪ್ರೆಸ್ ಅವ್ರು ಇರ್ತಾರೆ.
ನಾವು ಸೆಲೆಬ್ರಿಟಿ ಗತೆ.
ಹೇಳ್ಬೇಡಿ ಆಮೇಲೆ.
ಏ, ಇಲ್ಲ ಬಿಡ, ಅದ್ರಾಗ ಏನೈತೆ ಆ ಥರ.
ಜೋಕ್ ಇದು, ಯಾಕಷ್ಟು ಸೀರೆ
Is joke.
ಇಲ್ಲ.
ಮಳೆ ಬರಕತ್ತೈತಿ. ಸ್ವಲ್ಪ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಡ್ ಬಂದಿರೋದೆಲ್ಲ ಹೊಂಟೈತಂತ ಓಡಕಂತಾಳ್ ರೇಷ್ಮಾ. ಹೋಟೆಲಿಗೆ ಹೊಂಟಿವ್ರಿ ಈಗ.
ಮಾಡ್ಕೊಂಡಿದ್ದೆಲ್ಲ ಹೋಗಿ ಸ್ಟ್ರೇಟ್ ಮಾಡ್ಕೊಂಡಿದ್ದೆಲ್ಲ ಹೋಗ.
ಏನಾತಕ್ಕ ಇನ್ನೇನ್ ಮಾಡ್ಕೊಳ್ಳುವಂತೆ ಎಲ್ಲ ಸುಟ್ಟೋಲಿ.
ಅದು ನಿಜ. ಯವ್ವ, ಅದು ನಿಜ.
ಫ್ರೆಂಡ್ಸ್, ನನ್ ಕ್ಯಾಪ್ ಇದೆ, ಮರ್ತು ಬಿಟ್ಟಿ ನಾನು.
ಏ ಹೋಗ.
8 ಗಂಟೆಗೆ ಚಾಲು ಮಾಡ್ತಾರೆ. 8 ಗಂಟೆಗೆ ಚಾಲು ಮಾಡ್ತಾರೆ.
ಈಗ ಇನ್ನೊಂದು ಹೋಟೆಲಿಗೆ ಬಂದಾರ. ಶ್ರುತಿ ಅವ್ರು ಇಲ್ಲಿ ನಿಂತಾರ. ಯಾವ್ದೋ ಫಿಲಮ್ ಹಾಕ್ಯಾರ, ಕನ್ನಡ ಅಲ್ಲ ತೆಲುಗು, ಗೇಮ್ ಚೇಂಜರ್ ಅಂತ. ಈಗ ಡ್ರೆಸ್ ಚೇಂಜ್ ಮಾಡ್ಬೇಕಂತ್ರಿ. ಚೇಂಜ್ ಮಾಡಿ ಇವಾಗ ಸ್ಯಾರಿ ಹಾಕೋಬೇಕಂತ ಹೇಳ್ಯಾರ.
ವಿಡಿಯೋ ಮಾಡ್ತೀಯ?
ಹಾಕೊಂಡ್ ಬರ್ತೀವಿ, ಹೆಂಗಿರುತ್ತಂತ ಹೇಳ್ರಿ. ರೆಡಿ ಆಯ್ತಾ ಇಲ್ಲ? ನಾನು ರೆಡಿಯಾಗಿ ಬಂದಿದ್ದೀನಿ
ರೆಡಿ. ಬರ್ಲಿ ಬರ್ಲಿ, ಲಗೇಜ್ ಕೆಳಗೆ ಬರ್ಲಿ, ಎಲ್ಲ ಹೊರಗೆ.
ನೋಡಿ ಫ್ರೆಂಡ್ಸ್, ಹೇಗ್ ಮಾಡ್ತಿದ್ದಾರೆ.
ಫೋನು, ಚಾರ್ಜರ್, ಮೊಬೈಲ್ ಎಲ್ಲ ತಗೊಂಬರ್ಲಿ.
ನಾನು ಇವನ ಹತ್ರ ವಿಡಿಯೋ ಆದ್ರೂ ಮಾಡಿಸ್ಕೋಬೇಕಂತ ಕೆಳಗ್ ಬಂದೆ, ನೀನೇ ಇಲ್ಲ ಅಲ್ಲಿ.
ನೋಡಿ ಫ್ರೆಂಡ್ಸ್, ನನ್ನ ಹೆಂಡತಿ ಹೆಂಗಾಗ್ಯಾಳೆ.
ಹೇಳೆ
ಲಂಗ ದಾವಣಿ ಮಸ್ತಾಗಿ ಕಾಣ್ತೀವಿ ಲಾವಣ್ಯ ಅನ್ನಂಗೆ ಆಗ್ಯಾಳ ನೋಡಿಯಪ್ಪ.
ಹಾಡ್ ಹಾಡ್ ಮಾಮ.
ಅಯ್ಯಪ್ಪ, ಇಲ್ಲಿ ನೋಡ್ರಿ, ಅವ್ರ ಅಕ್ಕವ್ರು ಹೆಂಗಾಗಿದ್ದಾರೆ ಫ್ರೆಂಡ್ಸ್.
ನೋಡ್ರಿ ಕ್ರಿಶು ಹೆಂಗ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
Yes, okay, bye.
ಅಡ್ಗೆ.
ನೋಡಿ, ನಾನು ಇಷ್ಟು ಸಿಂಪಲ್ ಆಗಿ ರೆಡಿ ಆಗಿನಿ. ಹೆಂಗ್ ಕಾಣಿಸ್ತಾ ಕುಂತೀನಿ ಅಂತ ಕಮೆಂಟ್ ಮಾಡ್ರಿ. ಇದು ನಮ್ಮ ರೇಷ್ಮಕ್ಕನ್ ಸ್ಯಾರಿ. ಮತ್ತೆ ಆಕೆ ಹಾಕೊಂಡ್ಮೇಲೆ ನಮ್ ಜ್ಯೋತಿ ಸ್ಯಾರಿ ಹಾಕೊಂಡಿರೋಣ ಅಂತ ಕೇಳ್ಬೇಡ್ರಿ, ಮತ್ತೆ ಸಿಟ್ಟಿಗೆ ಎದ್ದೇಳ್ತಾಳಕ್ಕೆ ಹಾಕಿದ ಇದು. ನಾ ಫಸ್ಟ್ ಟೈಮ್ ಹಾಕೊಂಡಿನಿ.
ನೆಕ್ಸ್ಟ್ ನಾವು ಕೆಳಗೆ ಇಳಿದು ಬಂದ್ವಿ. ಪಾಪ ನಮ್ಮ ಕ್ರಿಶ್ವಿ ಅವ್ರ ದೊಡ್ಡಪ್ಪ ಅಂದ್ರೆ ನಮ್ಮ ಮಾಮ ಅವರೇ ಎಲ್ಲ ನೋಡ್ಕೊಳಕ್ಕೆ ಕುಂತಿದ್ರು. ನಮ್ಮನ್ನು ನೋಡಿಕೊಂಡ್ರು. ಮತ್ತು ಬ್ಯಾಗ್ ಎಲ್ಲ ಕರೆಕ್ಟಾಗಿದ್ದಾವ ಇಲ್ಲ ಅಂತ ಸ್ಟಾರ್ಟಿಂಗಿಂದನೂ ಅವರೇ ಎಲ್ಲ ಉಸ್ತುವಾರಿ ಮಾಡ್ಕೊಂಡು ಬಂದಾರ ನೋಡ್ರಿ. ಇವರೇ ನೋಡ್ರಿ ಕೃಷಿ ಅವ್ರ ದೊಡ್ಡಪ್ಪ ಅವರು. ಮತ್ತು ಇವ್ರಂತೂ ಬರಲೇ ಇಲ್ರಿ. ನಾನು ಕೆಳಗೆ ಬಂದಿದ್ನೆ, ನಮ್ಮ ಮಾಮ ಬಂದು ನಿಂತಿದ್ನ, ಭಯ ಕುಂತಿದ್ರ.
ನಾವಿಲ್ಲಿ ವೇಟ್ ಮಾಡಕ್ ಕುಂತೇವ್ರಿ, ಅವ್ರೇನ್ ಇನ್ನ ಬಿಡಂಗ್ ಕಾಣುವಲ್ರಿ.
ಬಂದ್ರು ನೋಡಿ.
ಫೈನಲಿ ಹೇಳೋದು ಬಂದ್ರು. ನಮ್ಮ ತಂಡ ಬರ್ತಾ ಇದೆ ಫ್ರೆಂಡ್ಸ್. ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣ ಅವರು. ಪಾಪ ಬ್ಯಾಗ್ ಎಲ್ಲ ತೊಗೊಂಬರಕತ್ತಾರ, ನಾ ಹಂಗ ಬಂದ. ನಮ್ಮ ಅಮೂಲ್ಯ ಅವ್ರು ನೋಡಿ, ಕೃಷಿ ಅವರು, ನಮ್ಮ ಮಮ್ಮಿ ಅವರು, ನಮ್ಮ ಅಕ್ಕ ಅವರು, ಅಕ್ಕ ಅಲ್ಲ ನಮ್ಮ ಮಗಳು. ಇವ್ರು ನೋಡಿ, ಇವರೇ
ಈಕೆ ಬಾರ ಕೈ ಚಪ್ಪಲಿ ಬಡಿತಾಳ. ಜಯ ಜಯ ರಾಮ್ ಮಾಡು, ಜಯ ಜಯ ರಾಮ್ ಮಾಡು, ಜಯ ಜಯ ರಾಮ್ ಮಾಡು.
ಇವ್ರದ್ದು ರೀ ಫಂಕ್ಷನ್ ಇರೋದೆಲ್ಲ.
ನಮಸ್ತೆ ಮಾಡು ಎಲ್ಲರಿಗೂ.
ಶ್ರುತಿ ನೋಡ್ರಿ ಎಷ್ಟು ಚಂದ ಗಳ.
ಈಗ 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 ಮಾಡು, ನಮಸ್ತೆ ಮಾಡು ಎಲ್ಲರಿಗೂ, ನಮಸ್ತೆ ಮಾಡು.
ನಮಸ್ತೆ
ಈಗ ನಮಸ್ತೆ ಎಲ್ಲದಾರ ಮಂದಿ.
ನೋಡ್ರಿ, ನಮಸ್ತೆ ಮಾಡ್ತಾಳ.
ನಮ್ಮ ಸುಮ್ಮನೆ ಭಾಳ ರಾಂಗ್ ಮೂಡ್ ಒಳಗಿದ್ಲಿ, ಅದಕ್ಕನ ಏನಿಲ್ರಿ, ಸುಮ್ಮ ಜೋಕ್ ಮಾಡಿದೆ. ಅದಾದಮೇಲೆ ವಿಡಿಯೋ ಮಾಡ್ಕೊಂಡು ಬಂದ್ವಿ, ಒಂದೇ ಒಂದು ವಿಡಿಯೋ.
ನೋಡಿ ನಮ್ಮ ಹೋಲ್ ಟೀಮ್ ಇಲ್ಲೇ ಹಾಯ್, ಹೋಲ್ ಟೀಮ್ ಇಲ್ಲೇ ಐತ್ ನೋಡ್ರಿ.
ಎಲ್ಲರೂ ಆಯ್ ಮಾಡಿ, ಆಯ್ ಮಾಡಿ ಎಲ್ಲರೂ.
ಇಷ್ಟೊಂದ್ ಜನ ಅದೀವಿ ನಾವು.
ಹಾಯ್ ಹಾಯ್ ಮಾಡು, ಹಾಯ್ ಹಾಯ್
ಕ್ರಿಶ್ ಅವ್ರ ದೊಡ್ಡಮ್ಮ.
ಕಲ್ಸ್ಬಿಟ್ರೆ ಮತ್ತೆ ಏನೇನ್ ಫೋನಾಗ ಹಾಕಿದ್ರೆ.
ಎಲ್ಲರೂ ಮುಂದೆ ಫೋಟೋ ತಕೊಂಬಿಡ್ರಿ ಎಲ್ಲರೂ.
ಹಾ ರೀ,
ಎಲ್ಲ ಒಂದು ಫೋಟೋ ತಕೊಂಬಿಡ್ರಿ ಎಲ್ಲರಲ್ಲಿ ಮುಂದೆ ಹೋಗಿ ನಿಂತ್ಕೊಳ್ರಿ ಈಗ ಆಮೇಲೆ.
ಒಂದ್ ಗ್ರೂಪ್ ಫೋಟೋ ತಕೋಬೇಕಂತ ಹೊಂಟೀವ್ರಿ. ನೋಡ್ರಿ ಇಲ್ಲಿ ಹೆಂಗ್ ಕಾಣಿಸುತ್ತೆ ಇದು ಗುಡ್ಡ. ಮಮ್ಮಿ ನೀ ಯಾವ್ದಾರ ಗುಡ್ಡ ನೋಡಿ, ಯಾವ್ದಕ್ಕೆ ಮಂಜಾಗೈತೆ. ಮಮ್ಮಿ ಫೋನ್ ಗಿನ್ ಬೀಳ್ಸಿಲ್ಲ ನೀನ. ಎಲ್ಲ ಫುಲ್ ಇಲ್ಲಿ ಸ್ಟ್ರಕ್ ಆಗೈತಿ ಫ್ರೆಂಡ್ಸ್. ಗಾಡಿ ಅವ್ರು ಬಂತು, ಹೋಗ್ತೀವಿ.
ನಡ್ಕೋತೀನಿ ಬಿಡ್ರಿ, ನಡ್ರಿ.
ನೋಡಿ ಫ್ರೆಂಡ್ಸ್ ಎಷ್ಟು ಮಂಜೈತಿ ಇಲ್ಲಿ, ಎಲ್ಲ ಇಳಿಸ್ಬಿಟ್ಟಾರ ನಮ್ಮನ್ನ. ನಮ್ ಸುಮಿತ್ರ ಅಲ್ಲೇ ಸ್ಟಾರ್ಟ್ ಮಾಡೋಣ. ಸುಮ್ಮಿ ಇಲ್ಲ ನೋಡ್ ಸುಮ್ಮಿ. ಹಾಯ್, ಹೆಂಗೈತೆ ಇಲ್ಲಿ ಫುಲ್ ಮಂಜು, ಒಳ್ಳೆ ಕಾಶ್ಮೀರಕ್ ಬಂದಂಗ ಆಗೈತಿ ಅಲ್ಲಕ್ಕ. ಅಕ್ಕ ಇಲ್ಲಿ ನೋಡಕ್ಕ, ಒಳ್ಳೆ ಕಾಶ್ಮೀರ ಕಣಂಗ್
ಅದಕ್ಕೇನಾಗಿಲ್ಲ, ಒಳಗ್ ಹೋಗೈತಿಲ್ಲ.
ಹಾಕೋ ಇಲ್ಲ ಹಾಕೋ.
ಕಾಣಕತ್ತೈತಿ.
ಈ ಕಡೆ ಸೈಡಿಂದ ಕಾಶ್ಮೀರ.
ಹಿಂಗಿಂದಂತ್ರು ಕಾಶ್ಮೀರನ. ಇಲ್ಲಿ ನೋಡ್ ಬಾ, ಇಲ್ಲಿ
ನೋಡ್ರಿ ಫ್ರೆಂಡ್ಸ್, ನಾವು ಕಾಶ್ಮೀರಕ್ಕೆ ಬಂದೀವಿ.
ಕಾಶ್ಮೀರಕ್ ಬಂದೀವಿ ನೋಡಿ, ಕಾಶ್ಮೀರಕ್ ಬಂದೀವಿ.
ನೋಡಿ ಫ್ರೆಂಡ್ಸ್, ರೀಲ್ಸ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ನಮ್ಮ ಚಿಕ್ಕಪ್ಪ ಎಷ್ಟು ಕರೆದ್ರೂ ಹೋಗ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಕ್ಯಾಮ್ರಾಮ್ಯಾನ.
ವಿಡಿಯೋ ಮಾಡಿ ಅದಾದಮೇಲೆ ಇಲ್ಲಿಗೆ ಬಂದ್ವಿ ರೀ. ಇದೇನಪ್ಪ ಅಂತ ಹೇಳಿದರೆ ಇದು ವೇಟಿಂಗ್ ಹಾಲ್ ಅಂತ. ಇಲ್ಲಿ ಚೆನ್ನಾಗಿತ್ತು. ನಮ್ಗೆ ರೂಮ್ ಬೇಗ ಸಿಗಲಿಲ್ಲ, ಭಾಳ ರಶ್ ಇತ್ತಲ್ಲ, ಹಾಗಾಗಿ ಮತ್ತು ಇಲ್ಲಿ ವೇಟ್ ಮಾಡಿದ್ವಿ.
ತಿನ್ನಕ ನೀ ತಿನ್ನಕ ನೀ ತಿನ್.
ಎಷ್ಟೊತ್ತವರೆಗೂ ಅಲ್ಲೇ ಕುಂತು ವೇಟ್ ಮಾಡಿದ್ವಿ ರೂಮ್ಗೋಸ್ಕರ. ಬಟ್ ರೂಮ್ ಸಿಗಲಿಲ್ಲ. ಒಂದೇ ರೂಮ್ ಇತ್ತಂತೆ, ಅದನ್ನು ಬುಕ್ ಮಾಡಿದರು. ಅದು 5 ಓ ಕ್ಲಾಕಿಗೆ ಸಿಕ್ತು ನಮಗೆ. ಅಲ್ಲಿವರೆಗೂ ಇಲ್ಲೇ ಕುಂತು ಏನೇನೋ ತಿಂದು ನಮ್ಮ ಸುಮ್ಮನೆ ಮಲಗಿಬಿಟ್ಟಿದ್ಲು ಪಾಪ. ಎಲ್ಲರಿಗೂ ಸಾಕಾಗಿತ್ತು ಸ್ವಲ್ಪ. ಹಾಗೆ ಇಲ್ಲೇ ರೆಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ಮತ್ತು ನೆಕ್ಸ್ಟ್ ನೋಡಿ.
ಓದೋದ್ರಲ್ಲಿ
ಆ ಚಿಂತೆಯಲ್ಲಿ ಕಳೆದೋಗಿದ್ದಾರೆ ನೋಡಿ ಫ್ರೆಂಡ್.
ಎಕ್ಸಾಮ್ ಚಿಂತೆ, ಎಕ್ಸಾಮ್ ಚಿಂತೆ, ಎಕ್ಸಾಮ್ ಚಿಂತೆ.
ನಗು ಚಲೋ. ಇವಾಗ ನೋಡು, ವಾಪಸ್ ನೋಡು. ಈಗ
ಈಗ ಪ್ರಾಕ್ಟೀಸ್ ಮಾಡ್ಕೊಂಡಾರ. ನಾರ್ಮಲ್ ಕ್ಯಾಮ್ರಾನ ಹೋಯ್ತು. ಬ್ಯೂಟಿ ಕ್ವೀನ್ ಇಲ್ಲಿದ್ದಾಳೆ ನೋಡಿ.
ಮಾಡ್ಬಿಡಿ, ಇದೊಂದ ಸಲ ಮಾಡಿ.
ನಾ ಹೇಳ ಹಾಡು.
ಬೇಡವ, ಹೇಳ್ಬೇಡ.
ರೀಲ್ಸ್ ಮಾಡಕ್ ಕುಂತಾರ್ರಿ ಇವ್ರು. ಇದು ಕ್ಯಾನ್ಸಲ್ ಆಯ್ತು ಫ್ರೆಂಡ್ಸ್. ಈಗ ಮತ್ತೆ ರಿಟರ್ನ್. ಸ್ವಲ್ಪ ನಿಯರ್ ಇರ್ಲಿ.
ನೀರ್ ಇರವ. ಹಿಂಗ್ ಮಾಡ ಮನ್ಸ ಹಿಂಗ್ ಹಿಡ್ಕಂತ ಹಿಂಗ ಹಿಂಗ ಹಿಂಗ್ ಬೇಡ, ಹಿಂಗ್ ಮಾಡ. ಫಸ್ಟಿಗೆ
ಲಾಗರ್ ಮೇಲೆ ಲಾಗರ್ ಕಾಂಪಿಟೇಷನ್ಸ್
ನೀ
ಅಲ್ಲಕ್ಕ. ಟು ಪ್ರೀತಿ.
ನಂಗೆ ಡ್ಯಾನ್ಸ್ ಮಾಡ್ತು ಕೈ ಕೈ ಬಡಿತಾವ. ಕೈ ಕೈ ಬಡಿ ಅಲ್ಲೇ ಮಾಡ್ರವಿ, ಇಷ್ಟೇ ಹಿಂಗ್ ಮಾಡ, ಇಷ್ಟೇ ಮಾಡ.
ಮಮ್ಮಿ ಸ್ವಲ್ಪ ಹಿಂದಕ್ ಮಾಡ್ರಿ, ಮಮ್ಮಿ ಹಿಂದಕ್ ಮಾಡ್ರಿ
1% ಮಾಡಿದ್ರೆ ನಾವು 100% ಇಗ್ನೋರ್ ಮಾಡ್ತೀವಿ.
ಫೋಟೋ ಶೂಟ್ ಮಾಡ್ತಾ ಇದ್ದಾರೆ.
ಅಯ್ಯೋ, ಬಂದಾನಕ್ ಮಾಡೋದು ಯಾಕೆ ಬೇಕಿತ್ತು ತಪ್ಪು. ಈ ಲಾಕ್ ಮಾಡ್ಬೇಕಿತ್ತು ಸಂಜೆ ನೀನು. ನೋಡ್ರಿ ಫ್ರೆಂಡ್ಸ್, ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತವೆ ಮತ್ತೆ.
ನೋಡಿ ಫ್ರೆಂಡ್ಸ್,
ನಮ್ಮ ಕ್ರಿಶುಗ ಮತ್ತು ನಮ್ಮ ರೇಷ್ಮಾ ಮತ್ತು ನಮ್ಮ ಮಾಮ ಮೂವರು ಸೇಮ್ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡಿದ್ರಿ. ಇದನ್ನ ಡ್ರೆಸ್ ತಗೊಂಡಿಲ್ಲ ನಮ್ಮ ಕ್ರಿಶುದು, ಸ್ಟಿಚ್ ಮಾಡಿಸಿದ್ಲ ನಮ್ಮ ರೇಷ್ಮಾ ಅದೇ ಕಲರ್ ತಗೊಂಡು. ಹೆಂಗೈತಿ, ಹೆಂಗೆ ಸ್ಟಿಚ್ ಮಾಡ್ಯಾರ ಅಂತ ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಕ್ರಿಶು ಹಾಕೊಂಡು ಹೆಂಗೆ ಕಾಣಿಸ್ತಾ ಅಂತಾನೆ ಹೇಳ್ರಿ.
ಹೊಸ ಡ್ರೆಸ್ ಹಾಕಕೊಂತಾರೆ ಈಗ. ಪಾಪ ಗುಂಡೆ ಆಗುತ್ತೆ ಇದು ಬಂಗಾರಿ. ಮೂವರು ಸೇಮ್ ಸೇಮ್ ಆಗ್ತಾರೆ ಈಗ. ಆಚೆ ರೆಡಿ ಆಗ ಕುಂತಾನ.
ಗೋಳ್ಗುಂಡ ಆತಾಳಂತ ರಾವ್ ಈಗ ಲಂಗ ಜಂಪರ್.
ಏ ಕ್ರಿಶು ಮಮ್ಮಿ,
ಆಗಾದಾಗ ಅತಿ ಹೊತ್ತು ಗುಡಿಸ್ಬೇಕಂದ್ಲ ದೊಡ್ಡವ ಈಕಿ.
ಏನ್ರಿ ಮದ್ವೆನಾ?
ಗೋಲ್ಡ್ ಸುರೇಶ್, ಗೋಲ್ಡ್
ಮದ್ವೆನಾ?
ಗೋಲ್ಡ್ ಸುರೇಶ್ ಏನು?
ಆಕಿ ಮದುವೆನ ಅಂತ ಕೋಡ್
ಮದ್ವೆ ಐತ ಅನ್ಯ. ಹೆಂಗಾಗೆ ನೋಡ್ರಿ ನಮ್ಮ ಮಾಮ ಪಂಚೆ ಉಟ್ಕೊಂಡಾರ. ಇವ್ರಿಲ್ಲಿ ತಲೆ ಬಾಚ್ಕೊಳಕಂತಾರ
ಅಯ್ಯೋ, ದೊಡ್ಡಪ್ಪ ನೋಡಿ ಬರ್ತಾವ ನೋಡಂడి.
ಈಗ ನೋಡ್ರಿ ಗುಂಡು ಪಲ್ಯ ಹಾಕಿ ಬಂಗಾರಿಗಳು ಪಾಪ.
ಜೇಜಿ ಮಾಡಿ, ಜೇಜಿ ಮಾಡಿ, ಜೇಜಿ ಜೇಜಿ ನಮಸ್ತೆ ಮಾಡ.
ಯಾವ್ದಂತ ಮಾಡ್ಲಿ ಹೇಳು.
ಇಲ್ಲಿ ನೋಡ್ರಿ, ಇವ್ರು ಎಷ್ಟು ಜನ ನಿಂತಾರ ನೋಡ್ರಿ ಇಲ್ಲಿ.
ಬಂದ್ ನೋಡ್ರಿ ಮೇಡಮ್ ಅವ್ರ, ನೋಡ್ರಿ.
ನಾ ಕುಂತ್ ಕ್ಯಾಚ್ ಮಾಡಕ್ ಹೊಂಟೀನಿ, ಅರ್ಧ ಕ್ಯಾಚ್ ಆಗತೈತಿ, ಅರ್ಧ ಬರಾತಿಲ್ಲ. ಈತ ನಮ್ಮ ಅಣ್ಣ ರೀ. ಇಲ್ಲಿ ಗೋಲ್ಡ್ ತಂದರ ಹಾಕ್ ಹಾಕ್ ಅಂತ ಜಗಳ ಮಾಡ್ತಾರ.
ಹಾಕುದ್ರೊಳಗ ಹಾಕುದಿಲ್ಲ, ನೀ ಹಾಕೋರಿ ಹಾಕೋರಿ, ನಿನ್ ಮಕ್ಕಳಿಗೆ ಕುಡ್ಯಾಕ ಆಕಿನ್ ಕರ್ಕೊಂಡ್ ಹಾಕ.
ಏ ಹಾಕು, ಏ ಹಾಕು.
ನಾ ಹಾಕುದಿಲ್ಲ, ನಾ ಹಾಕುದಿಲ್ಲ. ನಾ ತಮ್ಮಗ ನೇರ ಸುತ್ತ ಹಾಕ್ತಾನ.
ಏ ಎದಕ್ ಹಂಗ್ ಜಗಳ ಆಡ್ದಂಗ್ ಮಾಡ್ತೀರಿ? ಯಾರೊಬ್ರು ಹಾಕೋರಿ ಅತ್ತಾಗ, ನಮ್ಮ ಹುಡ್ಗಿದ್ ನಮಗ್ ಕೊಡ್ರಿ.
ಕಿಡ್ನಾಪ್ ಮಾಡ್ತಾರಕ್ಕಿನ್ ಯಾರ?
ಏ ಮಮ್ಮಿ.
ಕಟ್ ಮಾಡ್ದಂಗ್ ಮಾಡ. ಐದ್ ಬೇರ್ ಮಾಡ.
ದೊಡ್ಡಮ್ಮ.
ಗುದ್ದಾಡತಾರ ಇವ್ರು. ಏ ಹಾಕ್ರಿ, ನಂದು ಚಾರ್ಜ್ ಇಲ್ಲ. ತಂದಿದ್ದಾರೆ 501 ರೂಪಾಯಿ.
ನೆಕ್ಸ್ಟು ನಮ್ಮ ಫ್ಯಾಮಿಲಿಯವರು ಅಂದ್ರೆ ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣ ಮತ್ತು ನಮ್ಮ ಮಮ್ಮಿ ಅವರೆಲ್ಲರೂ ಸೇರಿ ಕ್ರಿಶುಗ ಪ್ರೀತಿಯಿಂದ ನೆಕ್ಲೆಸ್ ಕೊಡಿಸಿದ್ರು ನೋಡ್ರಿ. ಹಿಂಗೈತಿ, ಹೆಂಗೈತಿ ಅಂತ ಕಮೆಂಟ್ ಮಾಡಿರಿ. ಕ್ರಿಶು ನೋಡ್ರಿ ಹಾಕೊಳ್ಳೋಕೆ ಇದು ಮಾಡಕ್ಕೆ ಪಾಪ, ಅಂದ್ರೆ ಹಾಕೊಂಡಾಗ ಭಾಳ ಕ್ಯೂಟ್ ಕಾಣಕ್ಕೆ ಕುಂತಿದ್ಲು. ನೆಕ್ಲೆಸ್ ಹೆಂಗೈತಿ ಅಂತ ಹೇಳ್ರಿ.
ಅಲ್ಲ, ಫೋಟೋ ಸ್ಮೈಲ್ ಸ್ಮೈಲ್.
ಇವರೇ ನೋಡ್ರಿ ಕ್ರಿಶು ಅವರು ದೊಡ್ಡಮ್ಮ. ಇವರೇ ನಿಂತು ಎಲ್ಲ ಕಾರ್ಯ ಮಾಡಿದರು, ಚೆನ್ನಾಗಾಯಿತು. ಇಲ್ಲೇ ಎಲ್ಲ ಫಂಕ್ಷನ್ಸ್ನ ಮುಗಿಸ್ಕೊಂಡ್ವಿ. ಅದಾದಮೇಲೆ ಮುಡಿ ಕೊಡಬೇಕಾಗಿತ್ತು. ನಮ್ಮ ಸುಮಿತ್ರನು ನಮ್ಮ ಕ್ರಿಶುಗಂತಂದು ಖಡ್ಗ ತಂದಿದ್ಲು, ಅದನ್ನು ಕ್ಯೂಟ್ ಆಗಿತ್ತು, ನೀವೇ ನೋಡ್ರಿ. ಅದಾದಮೇಲೆ ಇದೆಲ್ಲ ಫಂಕ್ಷನ್ ಮಾಡಿಕೊಂಡು ನಾವು ಕ್ರಿಶುದು ಮುಡಿ ತೆಗಿಸ್ಬೇಕಾಗಿತ್ತು. ಅದನ್ನು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಹಾಕಿರ್ತೀನಿ. ಹೆಂಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿರಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thanks. Subscribe ಮಾಡಿ. ಬಾಯ್.